ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ವನಮಹೋತ್ಸವ ಪ್ರಯುಕ್ತ ಸುಳ್ಯದಲ್ಲಿ ಸಾರ್ವಜನಿಕ ಉಚಿತ 1000 ಸಸಿ ವಿತರಣಾ ಕಾರ್ಯಕ್ರಮ.
ಪ್ರತಿ ವರ್ಷ ಕಳೆದ 6 ವರ್ಷದಿಂದ ನಾವು ಪರಿಸರ ದಿನಾಚರಣೆ ಅನೇಕ ಕಾರ್ಯಕ್ರಮಗಳನ್ನು ಆಚರಿಸಿದೆ. ಈ ವರ್ಷ ಒಂದು ವಿಶೇಷವಾಗಿ ಒಂದು ವಿಭಿನ್ನ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು, ಅಂದರೆ 1000 ಗಿಡವನ್ನ ಸಾರ್ವಜನಿಕರಿಗೆ ಕೊಡತಕ್ಕಂಥ ಕಾರ್ಯಕ್ರಮ. ಕೇವಲ 1000 ಗಿಡವನ್ನು ಕೊಡುವುದು ಅಲ್ಲ, ಅದರ ಪೋಷಣೆಯನ್ನು ಮಾಡತಕ್ಕಂಥ ಕೆಲಸ ಕೂಡ ಈ ಸಂಘಟನೆ ನಿರಂತರ 6 ವರ್ಷದ ಕೂಡ ಮಾಡಿಕೊಂಡು ಬಂದಿದೆ. ಹೀಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಅದೇ ರೀತಿ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ನಮ್ಮ ಅಮರ ಸಂಘಟನೆ ಕಳೆದ 6 ವರ್ಷದ ಹಿಂದೆ ನಮ್ಮ ಗ್ರಾಮದೊಬ್ಬ ಕ್ರೀಡಾಪಟು ಶ್ರೀಧರಾನಂದ ಗೋಕುಲ ಅಂತಕ್ಕಂಥ ವ್ಯಕ್ತಿಯ ಒಂದು ಅಕಾಲಿಕ ಮರಣದ ಸಂದರ್ಭದಲ್ಲಿ ನಾವೆಲ್ಲ ಒಂದು ಸಮಾನ ಮನಸ್ಕರು. ಯಾಕಂದ್ರೆ ನಮ್ಮ ಗ್ರಾಮದಲ್ಲಿ ಈ ಹಿಂದೆ ಕ್ರೀಡೆಗೆ ಮಾತ್ರ ಹೆಚ್ಚು ಪ್ರೋತ್ಸಾಹ ಅಂದರೆ ಸಂಘಟನೆ ನಡೀತಾ ಇತ್ತು. ನಾವು ಯಾಕೆ ಎಲ್ಲರೂ ಸೇರ್ಕೊಂಡು ಒಂದು ಉತ್ತಮ ರೀತಿಯಲ್ಲಿ ಒಂದು ಸಾಮಾಜಿಕ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅನ್ನುವಂಥ ಒಂದು ಆಲೋಚನೆಯಲ್ಲಿ ಈ ಅಮರ ಸಂಘಟನೆ ಹುಟ್ಟಿರುವಂಥದ್ದು ಕಳೆದ 2018ರಲ್ಲಿ, 6 ವರ್ಷದ ಹಿಂದೆ. ಹೀಗೆ ನಂತರ ಕೊಡಗಿನ ಜಲಪ್ರಳಯದಂತಹ ಒಂದು ಸಂದರ್ಭದಲ್ಲಿ ಸುಮಾರು 5 ಕುಟುಂಬಗಳಿಗೆ ಹತ್ರ ಹತ್ರ 1 ಲಕ್ಷದ ಹತ್ರ ಹಣವನ್ನ ಆ ಬಡ ಕುಟುಂಬಗಳಿಗೆ ನಾವು ಒದಗಿಸ್ತಕ್ಕಂಥ ಈ ಅಮರ ಸಂಘಟನೆ ಮೂಲಕ. ಅದೇ ರೀತಿ ಆ ಕುಟುಂಬಗಳಿಗೆ ಅಲ್ಲಿ ಏನು ಸಂಕಷ್ಟಕ್ಕೆ ಒಳಗಾಗಿದೆ ಆ ಕುಟುಂಬಗಳಿಗೆ ದಿನಸಿ ಸಾಮಗ್ರಿ ಇರಬಹುದು, ಅದೇ ರೀತಿ ಅವರಿಗೆ ಬಟ್ಟೆ, ಈ ರೀತಿಯ ವ್ಯವಸ್ಥೆಯನ್ನು ಕೂಡ ಅಮರ ಸಂಘಟನೆ ಮಾಡಿಕೊಂಡು ಬಂದಿದೆ.
ಒಂದು ಗಿಡವನ್ನು ಪಡೆದುಕೊಂಡು ಹೋಗುವುದಂದ್ರೆ ಒಂದು ಮಗುವನ್ನು ಪಡೆದುಕೊಂಡು ಹೋದ ಹಾಗೆ. ಯಾಕಂದ್ರೆ ಅಷ್ಟು ಆರೈಕೆ ಮಾಡುವ ಒಂದು ಜವಾಬ್ದಾರಿ ಇರ್ತದೆ. ಗಿಡಗಳು ಕೂಡ ಒಂದು ಮುಕ್ತ ವಾತಾವರಣದಲ್ಲಿ ಬೆಳೆಯುವಾಗ ಅವುಗಳಿಗೆ ಬರುವ ಎಲ್ಲ ಆತಂಕಗಳನ್ನು ನಿವಾರಿಸುವ ಹೊಣೆ ನಮ್ಮ ಮೇಲೆ ಇರ್ತದೆ. ಅಂತ ಎಲ್ಲ ವ್ಯಕ್ತಿಗಳೇ, ಇವತ್ತಿಲ್ಲಿ ಅಮರ ಸಂಘಟನಾ ಸಮಿತಿಯವರು ಬಹಳ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. 1000 ಗಿಡಗಳನ್ನು ವಿತರಿಸುವ, ಉಚಿತವಾಗಿ ವಿತರಿಸುವ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಅಮರ ಸಂಘಟನಾ ಸಮಿತಿ ಅಂತ ಹೇಳಿದಾಗಲೇ ನನಗೆ ಆ ಸಮಿತಿಯ ಒಂದು ಕಾರ್ಯವ್ಯಾಪ್ತಿಯ ಬಗ್ಗೆ ನಿರ್ದಿಷ್ಟವಾದ ಕಲ್ಪನೆ ಇಲ್ಲದಿದ್ದರೂ ಈಗ ಇಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಅವರ ಸದಸ್ಯರು ಬಹಳ ಕಾರ್ಯಕ್ರಮಗಳ ವಿವರಣೆಗಳನ್ನು ಕೊಟ್ಟರು. ಇದನ್ನು ನೋಡಿದರೆ ಅವರು ಅನೇಕ ಕ್ಷೇತ್ರಗಳ ಕಡೆಗೆ ಯಾವ ಎಲ್ಲ ಸಾರ್ವಜನಿಕ ಅವಶ್ಯಕತೆಗಳ ಸಮಸ್ಯೆಗಳಿವೆ ಅಲ್ಲಿಗೆಲ್ಲ ಸ್ಪಂದಿಸ್ತಾ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಹಣ ಖರ್ಚು ಕೂಡ ಮಾಡಿದ್ದಾರೆ. ಆ ರೀತಿಯ ಒಂದು ಒಲವು ಸಾಮಾಜಿಕ ವ್ಯವಸ್ಥೆಯ ಕಡೆಗೆ, ಅದರ ಸದೃಢತೆಯ ಕಡೆಗೆ ಒಲವಿರುವಂತಹ ಯುವಜನರು ಇರುವುದು ಬಹಳ ದೊಡ್ಡ ಒಂದು ಆಸ್ತಿ ನಮ್ಮ ಸಮಾಜಕ್ಕೆ. ಹಾಗೆ ಈ ಅಮರ ಸಂಘಟನಾ ಸಮಿತಿ, ಅಮರ ಸಂಘಟನಾ ಅಂತ ಇರುವ ಕಾರಣ ಅವರು ಯಾವ ಫೀಲ್ಡಿಗೆ ಹೋಗ್ಬೋದು, ಕಲ್ಚರಲ್ಲಿಗೆ ಹೋಗ್ಬೋದು, ಸೋಷಿಯಲಿಗೆ ಹೋಗ್ಬೋದು, ಯಾವುದಕ್ಕೂ ಕೂಡ ಹೋಗ್ಬೋದು. ಆ ರೀತಿಯ ದೃಷ್ಟಿಯಿಂದ ಅವರು ತಮ್ಮನ್ನು ಮುಕ್ತವಾಗಿಟ್ಟುಕೊಂಡದ್ದಕ್ಕಾಗಿಯೂ ಅವರನ್ನು ನಾನು ಅಭಿನಂದಿಸ್ತಾ, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕಾಗಿ ಮೊದಲಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಇವತ್ತಿನ ಈ ಯುವ ಜನತೆ ಒಂದು ಸಂಘಟನೆಯನ್ನು ಕಟ್ಟಿಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ಅದನ್ನ ನಡೆಸಿಕೊಂಡು ಅದರಲ್ಲಿ ಜನಸ್ನೇಹಿ ಕಾರ್ಯಕ್ರಮಗಳನ್ನ ಮಾಡುವುದು ಅಂತ ಹೇಳಿದ್ರೆ ಒಂದು ದೊಡ್ಡ ಸವಾಲದು. ಯಾಕಂದ್ರೆ ಒಂದು ಮನಸ್ಸು, ನಮ್ಮ ಒಂದು ಮನಸ್ಸೇ ನಾವು ಹೇಳಿದಾಗೆ ಕೇಳುವುದಿಲ್ಲ. ಹಾಗಿದ್ದಲ್ಲಿ 100 ಮನಸ್ಸುಗಳು, 200 ಮನಸ್ಸುಗಳು ಒಂದಾಗಿ ಕೆಲಸ ಮಾಡುವುದು ಅಂತ ಹೇಳಿದ್ರೆ ಅದೊಂದು ದೊಡ್ಡ ಕೆಲಸ. ಹಾಗಾಗಿ ಇವತ್ತು ಈ ಅಮರ ಸಂಘಟನೆಯವರು ವಿಶಿಷ್ಟವಾದ ಹಲವಾರು ಕಾರ್ಯಕ್ರಮಗಳ ಮೂಲಕ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಬರ್ತಾರೆ ಅಂತ ಹೇಳುವ ವಿಶ್ವಾಸ ನಮಗೆ ಖಂಡಿತ ಇದೆ. ಯಾಕಂತ ಹೇಳಿದ್ರೆ ನವ ವಿಶ್ವಾಸಿ ತರುಣರನ್ನು ನೋಡುವಾಗ ನಮಗೂ ಹುಮ್ಮಸ್ಸು ಬರ್ತದೆ. ಹಾಗಾಗಿ ಎಲ್ಲರನ್ನ ಹಾರೈಸುವುದೇನು ಅಂತ ಹೇಳಿದ್ರೆ, ಈಗಾಗಲೇ ದಾಮ್ಲೆ ಅವರು ಎಲ್ಲವರು ಮಾತಾಡಿಬಿಟ್ಟಿದ್ದಾರೆ, ನಮ್ಗೆ ಏನೂ ಉಳಿಲಿಲ್ಲ ಅದರಲ್ಲಿ. ಏನಾದರೂ ಮಾತಾಡುವ ಅಂತ ಹೇಳಿದ್ರೆ ಎಲ್ಲ ಭಾಗಗಳನ್ನು ಟಚ್ ಮಾಡಿಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಸುಳ್ಯದಲ್ಲಿ ಒಂದು ಗುರುಸ್ಥಾನದಲ್ಲಿ ಇರುವಂತಹ ದಾಮ್ಲೆ ಅವರು ಹಲವಾರು ನಾವು ಸಣ್ಣ ಪ್ರಾಯದಿಂದ ನಾವು ನೋಡಿಕೊಂಡು ಬಂದವರು, ವಿಶಿಷ್ಟವಾದ ಒಂದು ವಿದ್ಯಾಕ್ಷೇತ್ರದಲ್ಲಿ ಸಾಧನೆ ಮಾಡಿಕೊಂಡು ಇವತ್ತು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ನಮ್ಮ ಸುಳ್ಯದ ಹೆಸರನ್ನ ಅವರ ಕೊಡುಗೆ ಅದರಲ್ಲಿ ತುಂಬ ಇದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ಹಾಗೆ ಎಲ್ಲ ಹಿರಿಯ ಪೊಲೀಸ್ ಇಲಾಖೆ ಇರ್ಬೋದು, ನನ್ನ ಬಾಲ್ಯ ಮಿತ್ರ ತಾರನಾಥ್ರವರು, ನಾವೆಲ್ಲ ಬಾಲವಾಡಿಯಿಂದ ಹಿಡಿದು 1ನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸ್ನವರೆಗೆ ಹರಿದ ಚಡ್ಡಿ ಹಾಕಿ ಓಡಾಡಿದವರು, ಕುಣಿದಾಡಿದವರು. ಹಾಗಾಗಿ ಆ ಬಾಲ್ಯವನ್ನು ಚೆನ್ನಾಗಿ ಅನುಭವಿಸಿಕೊಂಡು ಇವತ್ತು ಕೂಡ ನಾವು ಜೊತೆಯಾಗಿ ಇಲ್ಲಿದ್ದೇವೆ. ಹಾಗೆ ವೇದಿಕೆಯಲ್ಲಿ ಎಲ್ಲ ನಮ್ಮ ಮಿತ್ರರು, ಅಧಿಕಾರಿಗಳು ಉಪಸ್ಥಿತರಿದ್ದಾರೆ. ಒಂದೇ ಒಂದು ಮಾತಿನಲ್ಲಿ ಹೇಳುವುದಾದ್ರೆ, ನಿಮ್ಮ ಈ ಒಂದು ಸಂಘಟನೆ ಮಾಡುವಂಥ ಕೆಲಸ ಶ್ಲಾಘನಾರ್ಹ. ನಾವೆಲ್ಲರೂ ಮಾಡಬೇಕು ಅಂತ ಇರ್ತೇವೆ, ಆದರೆ ನಮ್ಮ ಒಬ್ಬರಿಂದ ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ನೀವು ವಿಶಿಷ್ಟ ವಿಶಿಷ್ಟವಾದ ಕಾರ್ಯಕ್ರಮಗಳ ಮೂಲಕ ಜನರನ್ನು ಗೆದ್ದುಕೊಳ್ತಾ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ನಿಮಗೆ ಆ ದೇವರು ಶಕ್ತಿ ಕೊಡಲಿ, ಇನ್ನಷ್ಟು ಜನರನ್ನ ನಿಮ್ಮ ಹತ್ರ ಸೇರಿಸಲಿ. ಆ ಒಳ್ಳೆಯ ಒಳ್ಳೆಯ ಒಂದು ಮನಸ್ಸುಗಳು ಸೇರಿದಾಗ ಒಳ್ಳೆಯ ಆಲೋಚನೆಗಳು ಬರ್ತದೆ, ಒಳ್ಳೆಯ ಕೆಲಸಗಳು ನಡೀತದೆ. ಹಾಗೆ ಇನ್ನಷ್ಟು ಹುರುಪನ್ನು, ಶಕ್ತಿಯನ್ನು ಕೊಟ್ಟು ನಿಮ್ಮನ್ನು ಹರಸಲಿ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟದ್ದಕ್ಕೆ ಈಗ ನಿಮ್ಮ ಸಂಘಟನೆಗೆ ವಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ಪೂರ್ವಭಾವಿಯಾಗಿ ನಮ್ಮ ಉದ್ಘಾಟಕರ ಮಾತಿನಲ್ಲಿ ಮತ್ತೆ ನಮ್ಮ ಈಗಾಗಲೇ ನಮ್ಮ ಈ ಅರಣ್ಯ ವಿಚಾರಕ್ಕೆ ಸಂಬಂಧಪಟ್ಟಕ್ಕೆ ಅತಿಥಿಗಳು ಸಹ ಪೂರ್ಣವಾದ ವಿವರಣೆ ಮತ್ತು ಅರಣ್ಯದ ವಿಚಾರದ ಬಗ್ಗೆ ಎಲ್ಲ ಪೂರ್ಣವಾಗಿ ತಮಗೆ ತಿಳಿಸಿದ್ದಾರೆ. ಜೊತೆಗೆ ಈಗಾಗಲೇ ಯಾವುದೇ ಒಂದು ಸಂಘಟನೆ ಅಂತಂತಂದರೆ ಕೇವಲ ಒಂದು 4 ಗೋಡೆಯಲ್ಲಿ ನನ್ನ ಕೆಲಸ ಉಂಟು ನಾನುಂಟು ಅನ್ನುವ ರೀತಿಯಲ್ಲಿ ಇರದ ರೀತಿಯಲ್ಲಿ ತಾವು ಈ ಒಂದು ಅಮರ ಸಂಘಟನಾ ಸಮಿತಿಯವರು ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಎಲ್ಲವನ್ನು ಸಹ ಇತರ ಸಾರ್ವಜನಿಕರ ಸಮ್ಮುಖದಲ್ಲಿ ಬೆರೆತು ಅವರಿಗೆ ಸೇವೆ ಮಾಡುವಂತಹ ಒಂದು ಮನೋಭಾವ ಕಲ್ಪಿಸಿರೋದಕ್ಕೆ ನಾನು ಪ್ರಪ್ರಥಮವಾಗಿ ಅಮರ ಸಂಘಟನಾ ಸಮಿತಿಯವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್. ಜೊತೆಗೆ ಈಗಾಗಲೇ ಇದರ ಒಂದು ಕೇವಲ ನಾವು ಸಾಮಾಜಿಕವಾಗಿ ಸಾರ್ವಜನಿಕರಿಗೆ ಸೇವೆ ಮಾಡೋದರ ಜೊತೆಯಲ್ಲಿ ನಾವು ಅರಣ್ಯದ ಗಿಡವನ್ನು ನೆಡುವಂಥ ಸಂಬಂಧಪಟ್ಟಂಗೆ ಸಾರ್ವಜನಿಕರಿಗೆ ಅತಿ ಮುಖ್ಯವಾಗಿ ಇರುವಂತಹ ಅರಣ್ಯ ಗಿಡ ಪ್ರತಿಯೊಂದು ಮನೆಗೆ ಒಂದು ಮನೆ ಇತ್ತು ಅಂತಂದ್ರೆ ಅಲ್ಲೊಂದು ಗಿಡ ನೆಡುವಂಥ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಒಂದು ಚಾಲನೆ ನೀಡಿ ಇವತ್ತಿನ ದಿವಸ 1000 ಗಿಡ ನೆಡುವಂತಹ ಸಂಬಂಧಪಟ್ಟಂಗೆ ವಿತರಣೆ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿರೋದು ಅತಿ ದೊಡ್ಡ ಸವಾಲಾಗಿ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೇಳಬೇಕು ಅಂತಂದರೆ ನಿಮಗೆಲ್ಲ ಗೊತ್ತಿರಬೇಕು, ಅರಣ್ಯ ಅಂದ ತಕ್ಷಣ ನಾವು ಪ್ರಪ್ರಥಮವಾಗಿ ಗುರುತಿಸೋದು ಸಾಲು ಮರದ ತಿಮ್ಮಕ್ಕ. ಅದೇ ರೀತಿಯಲ್ಲಿ ತಾವು ಒಂದು ಯಾವುದೇ ಒಂದು ಗಿಡನ ನೆಡಬೇಕು ಅಂತಂದರೆ ನಾವು ನಿಮ್ಮ ಪ್ರಾರಂಭದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಒಂದು ನಿಮ್ಮ ಶಾಲೆಗಳಲ್ಲಿ ಓದುವಂಥ ಸಂದರ್ಭದಲ್ಲಿ ಒಂದು ಗಿಡ ನೆಟ್ಟಿದ್ದೀರಿ ಅಂತಂತಂದರೆ, ಒಂದು ತೆಂಗಿನ ಗಿಡ ನೆಟ್ಟಿದ್ದೀರಿ ಅಂತಂತಂದರೆ, ಹೌದು, ನಂತರ ನೀವು ದೊಡ್ಡವರಾಗಿದ್ದಾಗ ನೀವು ಹೇಗೆ ಬೆಳವಣಿಗೆಯಲ್ಲಿ ನೀವು ದೊಡ್ಡವರಾಗಿ ಗುರುತಿಸುವ ರೀತಿಯಲ್ಲಿ ಆಗ್ತಿರೋ ಅದು ಗಿಡನೂ ಸಹ ದೊಡ್ಡದಾದ ಮೇಲೆ ನಾವು ಹೇಳ್ತೀರಿ ಏನಂತಂದ್ರೆ, ನೋಡಿ, ನಾವು ಪ್ರಾರಂಭದಲ್ಲಿ ನಾವು ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಈ ತೆಂಗಿನ ಗಿಡ ನೆಟ್ಟಿದ್ದೆ, ಈ ಗಿಡ ನೆಟ್ಟಿದ್ದೆ, ಇವತ್ತು ದೊಡ್ಡದಾಗಿ ಇವತ್ತು ಫಲ ಕೊಡ್ತಾ ಇದೆ ಅಂತಂತಂದ್ರೆ ಅದು ಆ ಗಿಡದ ಒಂದು ನಾವೇನು ಪೋಷಣೆ, ನಾವೇ ಯಾವಾಗ್ಲೂ ಪೋಷಣೆ ಮಾಡಬೇಕು ಅಂತ ಇಲ್ಲ. ಆದರೆ ನಾವು ಒಂದ್ಸಲ ಈ ಮಳೆಗಾಲದಲ್ಲಿ ಗಿಡ ನೆಡುವಂತಹ ಚಟುವಟಿಕೆ ಸಂಬಂಧಪಟ್ಟಂಗೆ ಹಮ್ಮಿಕೊಂಡ್ರೆ ಖಂಡಿತ ಅದು ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ಕೊಟ್ಟರೆ ಸಾಕು, ಇನ್ನು ಮಳೆಗಾಲದಲ್ಲಿ ಖಂಡಿತ ಅದು ಉತ್ತಮ ರೀತಿಯಲ್ಲಿ ಗಿಡಗಳಾಗಿ ರಕ್ಷಣೆ ಮಾಡುವಂಥ ವ್ಯವಸ್ಥೆಗೆ ಸಂಬಂಧಪಟ್ಟಂಗೆ ಆಗ್ತದೆ.
ಬೇರೆ ಸಂಘಟನೆಗಳು ಕೂಡ ಇದೇ ಮಾದರಿಯನ್ನು ಇದೇ ಥರ ಮುಂದುವರಿಸಿಕೊಂಡು ಹೋಗಲಿ ಅಂತ ನಾನು ಹಾರೈಸ್ತೇನೆ ಅವರಿಗೆ ಕೂಡ. ಇದು ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶ. ಪ್ರತಿಯೊಂದು ಮನೆಗೆ ಒಂದು ಮರ, ಊರಿಗೊಂದು ವನ ಅಂತ ಒಂದು ಪ್ರತಿಯೊಬ್ಬರು ಕಲ್ಪನೆ ಮಾಡಿಕೊಂಡ್ರೆ ಇವರು ಈ ಕಾರ್ಯಕ್ರಮಕ್ಕೆ ಅದಕ್ಕೆ ಒಂದು ಯಶಸ್ವಿ ಆಗ್ತದೆ ಅಂತ ನನ್ನ ಅನಿಸಿಕೆ. ಒಂದು ಮರ ನೆಟ್ಟರೆ ಆ ಮರದಿಂದ ಪ್ರಾಣಿ ಸಂಕುಲ ಹೇಗೆ ಇದು ಜಾಸ್ತಿ ಆಗ್ಬೋದು ಅಂತ ಹೇಳೋದಕ್ಕೆ, ಅದರ ಹಣ್ಣನ್ನು ತಿಂದರೆ ಹಕ್ಕಿಗಳೆಲ್ಲ ಬದುಕ್ತದೆ, ಅದರಿಂದ ಪ್ರಾಣಿ ಪಕ್ಷಿ ಎಲ್ಲ ಜಾಸ್ತಿ ಆಗ್ಬೋದು. ಮತ್ತು ಮರವನ್ನು ನೆಟ್ಟರೆ ಈ ಮಳೆ ಜಾಸ್ತಿ ಬಂದು ನೀರಿನ ಅಭಾವ ಕಮ್ಮಿ ಆಗ್ಬೋದು, ಒಂದೇ ಮಾತಲ್ಲಿ ಹೇಳಿದ್ದಾರೆ. ವಾಹನಗಳಿಂದ ಹೊರಬರುವಂಥ ಇಂಗಾಲದ ಡೈಆಕ್ಸೈಡ್ ಅದನ್ನು ಆ ಗಿಡಗಳು ತಗೊಂಡು ಹೊರಗಡೆ ಆಕ್ಸಿಜನ್ ಹೊರಗೆ ಹಾಕಿ ಒಳ್ಳೆ ಆಮ್ಲಜನಕ ನಮಗೆ ಸಿಗ್ತದೆ.
ಶ್ರಾವಣ ಬಂದಾಗ ನಾಗರ ಪಂಚಮಿ ಬರ್ತದೆ.
ಇನ್ನು ಭಾದ್ರಪದ ಬಂದಾಗ ಚೌತಿ ಬರ್ತದೆ. ಮಳೆಗಾಲ ಶುರುವಾಗುವಾಗ ವನ ಮಹೋತ್ಸವವನ್ನು ಒಂದು ಹಬ್ಬವಾಗಿ ಆಚರಣೆ ಮಾಡ್ತೇವೆ ನಾವು. ಆದರೆ ಅದು ಕಾರ್ಯಕ್ರಮಕ್ಕೆ ಸೀಮಿತ ಆಗಬಾರ್ದು. ನಾವು ಪುಣ್ಯ ಸಂಪಾದನೆಗೆ ಏನೇನೋ ಮಾಡ್ತೇವೆ, ಬಟ್ ಇದು ಪುಣ್ಯ ಸಂಪಾದನೆಗೋಸ್ಕರ ಅಲ್ಲ, ಇದು ನಮ್ಮ ಮುಂದಿನ ಪೀಳಿಗೆಯನ್ನು ಉಳಿಸುವುದಕ್ಕೋಸ್ಕರ. ಇವತ್ತು ಅತ್ಯಂತ ಪ್ರಕೃತಿಯ ಮೇಲೆ ಅತ್ಯಂತ ದೌರ್ಜನ್ಯ ಮಾಡುವಂತ ಒಬ್ಬ ಒಂದು ಪ್ರಾಣಿ, ನಾವೆಲ್ಲ ಪ್ರಾಣಿಗಳೇ, ಮನುಷ್ಯರು ಅಂತ ಹೇಳಿದ್ರೆ ಅಂದ್ರೆ ಮನುಷ್ಯ ಎಲ್ಲ ಸ್ವಾರ್ಥಕ್ಕೋಸ್ಕರ ನಾವು ಏನೇನು ಪ್ರಕೃತಿಯನ್ನು ಹಿಂಡಬಹುದಾ ಅಷ್ಟೆಲ್ಲ ಹಿಂಡಿ ನಾವು ನಮ್ಮ ಸುಖಕ್ಕೋಸ್ಕರ ನಾವು ಬದುಕುತ್ತಾ ಇದ್ದೇವೆ. ಇವತ್ತು ನಮಗೆ ಪ್ರಕೃತಿ ಅನಿವಾರ್ಯ ಹೊರತು ಪ್ರಕೃತಿಗೆ ನಾವು ಅನಿವಾರ್ಯ ಅಲ್ಲ. ಅಕಸ್ಮಾತ್ ಇಲ್ಲಿ ಯಾವುದೇ ಜನಸಂಕುಲ ಇಲ್ಲದಿದ್ರೂ ಕೂಡ ಪ್ರಕೃತಿ ಅದರ ಪಾಡಿಗೆ ಇರ್ತದೆ, ನದಿ ಅದರ ಪಾಡಿಗೆ ಹರಿತದೆ, ಎಲ್ಲ ಪ್ರಾಣಿಗಳು ಅದರ ಪಾಡಿಗೆ ಇರ್ತವೆ, ಯಾರಿಗೂ ಬೇಸರ ಆಗ್ಲಿಕ್ಕಿಲ್ಲ. ಆದ್ರೆ ಇವತ್ತು ಈ ಎಲ್ಲ ವ್ಯವಸ್ಥೆಗಳು ಇರುವುದು ನಮ್ಮ ಅನುಕೂಲಕ್ಕೋಸ್ಕರ. ಹಾಗಾಗಿ ಇವತ್ತು ಆಧುನಿಕತೆ ಹೆಸರಿನಲ್ಲಿ ಅಥವಾ ಸೌಂದರ್ಯದ ಹೆಸರಿನಲ್ಲಿ ನಾವು ಮರಗಳನ್ನು ಕಡಿತಾ ಇದ್ದೇವೆ. ಇವತ್ತು ಇಲ್ಲೆಲ್ಲ ನಾವು ಮರಗಳನ್ನು ನೋಡ್ತಾ ಇದ್ದೇವೆ. ಇದೆಲ್ಲ ಒಮ್ಮೆ ರಸ್ತೆ ಅಗಲೀಕರಣ ಆದ ನಂತರ ಅಲ್ಲಲ್ಲಿ ರಿಕ್ಷಾದವರು, ಕಾರ್ ಪಾರ್ಕಿಂಗ್ನವರು ಅವರಿಗೆ ನೆರಳಿಗೋಸ್ಕರ ಅಲ್ಲಲ್ಲಿ ಗಿಡಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಇನ್ನು ಮುಂದೆ ಏನಾದರೂ ರಸ್ತೆ ಅಗಲೀಕರಣ ಬಂದ್ರೆ ಅದೆಲ್ಲವೂ ನಾಶ ಆಗ್ತದೆ. ಅಂದ್ರೆ ಅಭಿವೃದ್ಧಿ ಬೇಕು, ಆದ್ರೆ ಅಭಿವೃದ್ಧಿ ಹೆಸರಿನಲ್ಲಿ ಮೊದಲು ದೌರ್ಜನ್ಯ ಆಗುವುದು ಮರಗಳ ಮೇಲೆ.
ಯಾವುದೇ ಸಸಿ ನೆಡುವ ಕಾರ್ಯಕ್ರಮಕ್ಕೆ ನೀವು ಆಹ್ವಾನಿಸಿದಾಗಲೂ ಸಹ ನಾವು ಬಂದು ನಿಮ್ಮೊಟ್ಟಿಗೆ ಸಹಕರಿಸ್ತೇವೆ, ನಾವು ಸಹ ಸಸಿ ನೆಡುವಲ್ಲಿ ನಿಮ್ಮೊಟ್ಟಿಗೆ ಪಾಲ್ಗೊಳ್ತೇವೆ ಸರ್ ಅಂತ ಹೇಳ್ಕೊಂಡು ಕೇಳ್ಕೊಂಡಾಗ ನಮಗೆ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ಕೆಲವೊಬ್ಬರು ಸಸಿಗಳನ್ನು ಕೊಂಡೋಗುವ ಆಸಕ್ತಿ ಇರುವುದಿಲ್ಲ. ಸಸಿಗಳನ್ನ ನೆಡುವಂಥ ಮತ್ತು ಬೆಳೆಸುವಂಥ ಆಸಕ್ತಿ ಈಗ ಜನರಲ್ಲಿ ಕಡಿಮೆ ಆಗ್ತಾ ಇದೆ. ಯಾವಾಗಲೂ ನಾವು ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಮನೆ ಮನೆಗಳಿಗೆ ಅಥವಾ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಅಲ್ಲಿ ಇಲ್ಲಿ ಹೋಗಿ ನಾವು ಹೇಳುವಂಥ ಸಂದರ್ಭದಲ್ಲಿ ಕೆಲವೊಂದು ಇಂಥ ಸಸಿಗಳು ನಮಗೆ ಬೇಕು ಸರ್ ಅಂತ ಹೇಳುವವರು ಸಹ ಕಡಿಮೆ ಆಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈ ಅಮರ ಸಂಘಟನಾ sullia ಸಂಘಟನೆಯವರು ಸಾರ್ವಜನಿಕವಾಗಿ 1000 ಸಸಿಗಳನ್ನು ವಿತರಿಸಿ ಒಂದು ವನಮಹೋತ್ಸವ ಕಾರ್ಯಕ್ರಮ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥದ್ದನ್ನು ನೋಡಿದರೆ ನಮಗೆ ತುಂಬ ಖುಷಿ ಆಗ್ತದೆ. ನಾವೊಂದು ಇಲಾಖೆಯಲ್ಲಿ ಇದ್ದುಕೊಂಡು ನನಗೆ ತುಂಬ ಖುಷಿ ಆಗ್ತಾಯಿದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.